ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ನೀವು ಯಾರಾದರೂ ನಾನು ಫಸ್ಟ್ ಟೈಮ್ ನನ್ನ ವೀಡಿಯೋಗೆ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನಪ್ಪ ಅಂತಂದರೆ ಸಂಡೇ ಊರಿಗೆ ಬಂದಿದ್ದೀನಿ. ಇವಾಗ ಜಸ್ಟ್ ಬೆಂಗಳೂರಿಂದ ಬಂದೆ ಊರಿಗೆ. ಹಂಗೆ ಟಿಫನ್ ಮಾಡಿಕೊಂಡು ಬಂದ ತಕ್ಷಣ ಕೆಲಸ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಏನಪ್ಪ ಕೆಲಸ ಅಂದರೆ ಇವತ್ತು ರಾಗಿಗೆ ಸ್ವಲ್ಪ ಗೊಬ್ಬರ ಚೆಲ್ಲಬೇಕು. ಆಮೇಲೆ ನಮ್ಮ ಕಡೆ ಕಾಯಿ ಕೆಡವೋದು ಅಂತೀವಿ, ಕೆಲವೊಬ್ಬರು ಕಾಯಿ ಕೀಳೋದು ಅಂತಾರೆ. ನಮಗೆ ಕೀಳೋದು ಅಂತಂದರೆ ಅರ್ಥ ಚೇಂಜ್ ಆಗ್ಬಿಡ್ತದೆ ನಮ್ಮ ಸೈಡಲ್ಲಿ ಕನ್ನಡ. ಅದಕ್ಕೆ ಸೊ ಕಾಯಿ ಕೆಡವೋದು ಅಂತಲೇ ಹೇಳೋದು ನಮ್ಮ ಕಡೆ. ಕಾಯಿ ಕೆಡುತ್ತಾ ಇದ್ದಾರೆ ಇನ್ನೊಬ್ಬರು, ಅದೇನೋ ಇನ್ನೊಂದು ಎಕ್ಸ್ಟ್ರಾ ಗಣ ಬೇಕು ಅಂದ್ಬಿಟ್ಟು ತಗೊಂಡೋಗ್ತಾ ಇದ್ದೀನಿ. ಇವಾಗ ನಮ್ಮ ತೋಟದ ಹತ್ರ ನೋಡಿರಿ ಹೆಂಗೆ ಹೆಂಗೈತೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ತೋಟಕ್ಕೆ ಹೋಗೋ ರೋಡು. ಸಿಕ್ಕಾಬಟ್ಟೆ ಶುಂಠಿ ಹಾಕವ್ರೆ ನಮ್ಮ ಸೈಡಲ್ಲಿ. ಇವಾಗ ಸಿಕ್ಕಾಬಟ್ಟೆ ದುಡ್ಡು ಮಾಡಬೇಕು ಅಂತ ಡಿಸೈಡ್ ಆಗ್ಬಿಟ್ಟು ಬೇಜಾನ್ ಜನ ಶುಂಠಿ ಹಾಕ್ಬಿಟ್ಟವ್ರೆ. ಚೆನ್ನಾಗಿ ಬಂದೈತೆ ಬೆಳೆ ನೋಡಿ. ಫುಲ್ಲು ಕಾಡು ಥರ ಇದೆ ತೋಟಕ್ಕೆ ಹೋಗೋ ರೋಡು. ಇದೇ ಗಣ. ಇದೆಲ್ಲ ನಮ್ಮ ಪಕ್ಕದಲ್ಲಿರೋ ತೋಟ. ಸಿಕ್ಕಾಬಟ್ಟೆ ಮಳೆ ಬಂದು ಹಸಿರಾಗಿದೆ. ಜನಗಳು ಯಾರೂ ಓಡಾಡ್ತಾ ಇಲ್ಲ. ಎಲ್ಲ ಇವತ್ತು ಸಂಡೇ ಅಲ್ವಾ, ಏನು ಕೆಲಸಗಳಿರಲ್ಲ, ನೆಮ್ಮದಿಯಾಗೆಲ್ಲ ಮನೇಲಿ ಮಲಗಿರ್ತಾರೆ, ಇಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ತಾರೆ. ಯಾರೋ ಹೋಗ್ತವ್ರೆ ನಮ್ಮ ತೋಟದ ಹತ್ರ. ಹೋದ ವಾರ 15 ದಿನದ ಹಿಂದೆ ರಾಗಿ ಹಾಕ್ಬಿಟ್ಟು ಹೋಗಿದ್ದೆ. ಆ ವಿಡಿಯೋನ ಇನ್ನೂ ಹಾಕಿಲ್ಲ, ಇವತ್ತು ಹಾಕ್ತೀನಿ ಆ ವಿಡಿಯೋನ. ಇಲ್ಲಿ ಡೌನ್ಲೋಡ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಅದು ಅಪ್ಲೋಡ್ ಆಗಲ್ಲ, ಸಿಟಿಗೆ ಹೋಗಿ ಅಪ್ಲೋಡ್ ಮಾಡಬೇಕು. ಅಷ್ಟು ನೆಟ್ವರ್ಕ್ ಸ್ಲೋ ಈ ಕಡೆ. ಇದು ನೋಡಿ ನಮ್ಮ ಪಕ್ಕದವ್ರ ತೋಟ ಎಲ್ಲ ಅಡಿಕೆ ತೋಟ ಹಾಕ್ಬಿಟ್ಟವ್ರೆ. ಮತ್ತು ಫ್ರೆಂಡ್ಸ್, ಎಲ್ಲರದು ಟಿಫನ್ ಆಯಿತಾ? ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಯಾರೂ ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನಮ್ಮಂಥ ಬಡವ್ರನ್ನ ಯಾರು ಬೆಳೆಸ್ತಾರೆ ಹೇಳಿ? ಬಡವ್ರನ್ನ ಬೆಳೆಸ್ಬೇಕು ಗುರು ಅಂತ ಬಾಯಲ್ಲಿ ಹೇಳ್ತಾರೆ, ಆದರೆ ಯಾರೂ ಬೆಳೆಸಲ್ಲ. ಇದೇ ನಮ್ಮ ತೋಟ. ಮಳೆ ಜಾಸ್ತಿ, ನೀರು ಜಾಸ್ತಿ ಬಂದಿರೋದ್ರಿಂದ ನೋಡಿ 15 ದಿನನ ಏನೋ ಆಗಿದೆ. ಮಳೆ ಬಂದು ನೀರು ಜಾಸ್ತಿ ನಿಂತ್ಕೊಂಡು ಹಾಳಾಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಇನ್ನೂ ಚೆನ್ನಾಗಿ ಬರಬೇಕಾಗಿತ್ತು, ಆದರೆ ಬಂದಿಲ್ಲ. ನೋಡೋಣ ಸ್ವಲ್ಪ ದಿನ ಆದಮೇಲೆ. ಹಾಂ ಫ್ರೆಂಡ್ಸ್, ಇದೆ ನಮ್ಮ ತೋಟ. ಮುಖ ಒಂಥರ ಕಾಣಿಸ್ತಾ ಇದೆ ಬಿಸಿಲಿಗೆ. ನೋಡೋಣ ಬನ್ನಿ. ಇವಾಗೆಲ್ಲ ಕಾಯಿ ಕೇಡು ಹಾಕಿದ್ದಾರೆ ಸ್ವಲ್ಪ, ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನೆಲ್ಲ ಬಂದು ಗುಡ್ಡೆ ಹಾಕೋಣ.
ಫ್ರೆಂಡ್ಸ್, ಇವಾಗ ರಾಗಿ ನೋಡಿ ಹಾಕಿದ ದಿನನೇ ಮಳೆ ಬಂದ್ಬಿಟ್ಟಿದೆ ಸಿಕ್ಕಾಪಟ್ಟೆ. ರಾಗಿನೇ ಹುಟ್ಟಿಲ್ಲ, ಅಲ್ಲೊಂದು ಮೇಲೆಗಡೆ ಮಾತ್ರ ಹುಟ್ಟಿದೆ, ಈ ಕಡೆ ಎಲ್ಲ ಹುಟ್ಟೇ ಇಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ, ಹಾಕಿದ ದಿನನೇ ಮಳೆ ಬಂದ್ಬಿಟ್ಟೈತೆ. ನೋಡಿ ಎಲ್ಲ ಫುಲ್ಲು ನೀರು ನಿಂತ್ಕೊಂಡು ಹಾಳಾಗ್ಬಿಟ್ಟೈತೆ. ಅದೆಲ್ಲ ಕಾಯಿ ಕೆಡುವು ಹಾಕವ್ರೆ. ರೈತರು ಬಾಳು ಹೆಂಗೆ ಅಂದರೆ, ಸಾಲ ಮಾಡಿ ಹಾಕಿದ್ದು ರಾಗಿ ಪೂರ್ತಿ ಹೊಗೆ. ರೈತರ ಕಷ್ಟ ಎಷ್ಟಿದೆ ಅಂತ ಇವಾಗ ಗೊತ್ತಾಗ್ತಾಯಿದೆ. ಎಷ್ಟೇ ಬಂಡವಾಳ ಹಾಕಿದ್ರೂ ಸಿಗೋದು ಕೊನೆಗೆ ಈ ಥರ ಮಣ್ಣು. ಅದಕ್ಕೆ ಪಾಪ ರೈತರುಗಳು ಕಷ್ಟಪಡ್ತಾರೆ, ಸೂಸೈಡ್ ಮಾಡ್ಕೊತಾರೆ. ಏನಕ್ಕೆ ಕೇಳಿ, ಈ ಥರ ಪ್ರಕೃತಿನೂ ಸಪೋರ್ಟ್ ಮಾಡಲ್ಲ ರೈತರಿಗೆ. ಯಾವ ಥರ ಮಳೆ ಬಂದೈತೆ ಅಂದರೆ ಫ್ರೆಂಡ್ಸ್ ನೋಡಿ, ಫುಲ್ಲು ಗಾಳಿ ಅಂದರೆ ಗಾಳಿ. ನೋಡಿ ಯಾವ ಥರ ಕೊಚ್ಕೊಂಡು ಹೋಗಿದೆ ಭೂಮಿ. ಈ ಥರ ಹೈಟಲ್ಲಿರೋದು ಈ ಥರ ಕೊಚ್ಕೊಂಡು ಹೋಗಿದೆ, ಅಷ್ಟು ಮಳೆ ಬಂದಿರೋದು. ನೋಡಿ ಇಲ್ಲೆಲ್ಲ ಮಣ್ಣು ಇಲ್ಲಿರೋದು ಅಲ್ಲಿ ಕೊಚ್ಕೊಂಡು ಹೋಗಿರೋದು. ಏನು ಮಾಡೋಕ್ಕಾಗಲ್ಲ, ಬೇಜಾರಾದ ಸಂತತಿ. ನೋಡಿ ಇದೊಂದು ಮಾತ್ರ ಸೂಪರಾಗಿ ಬಂದೈತೆ. ಇದೇ ನಮಗೆ ನೆಕ್ಸ್ಟ್ ವರ್ಷ ಊಟಕ್ಕೆ ಆಗೋದು. ನೋಡಿ ಯಾವ ಥರ ಹಳ್ಳ ಬಿದ್ದೋಗಿದೆ, ಸುಮಾರು ಒಂದು ಅಡಿ ಮೇಲೆ ಹೋಗಿದೆ ಹಳ್ಳ, ಅಷ್ಟು ನೀರು ತುಂಬ್ಕೊಂಡ್ಬಿಟ್ಟಿದೆ. ಈ ಮೂಲೆಯಲ್ಲೂ ಸಹ ಇಲ್ಲ, ಬೇಜಾರು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನೋಡಿ ಏನೂ ಇಲ್ಲ, 25,000 ಖರ್ಚು ಮಾಡಿದೆ, 2-3 ಸಲ ಕೆಲಸ ಮಾಡಿಸ್ದೆ, ಕೊನೆಗೂ ಪ್ರತಿಫಲ ಸಿಕ್ಕಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಅಳೋದೊಂದು ಬಾಕಿ ಇದೆ ಅಷ್ಟೇ. ಬಟ್ ದುಡ್ಡು ಹೋಯ್ತು ಅಂತ ಬೇಜಾರಾಗ್ತಾಯಿಲ್ಲ. ಫಸ್ಟ್ ಟೈಮು ನಾನು ಕೆಲಸ ಮಾಡೋಕೆ ಕೈ ಹಾಕಿಸ್ದೆ. ಸೊ ಫಸ್ಟ್ ಟೈಮ್ ಈ ಥರ ಆಗೋಯ್ತು. ನಾವು ರಾಗಿ ಬಿತ್ತಿರೋ ನೈಟೇ ತುಂಬ ಮಳೆ ಬಂದ್ಬಿಟ್ಟಿದೆ. ಸೊ ನೋಡ್ಬೋದು, ಎಲ್ಲ ನೀರು ನಿಂತ್ಕೊಂಡು ಕೊಚ್ಚಿ ಹೋಗ್ಬಿಟ್ಟಿದೆ ಭೂಮಿನೇ. ಬೇಜಾರಾಗ್ತಾಯಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ರಾಗಿ ಸ್ವಲ್ಪ ಬರುತ್ತೆ, ಮನೆಗೇನು ರಾಗಿ ತಿನ್ನೋಕ್ಕೆ ಬೇಕು ಅದು ಅಷ್ಟು ಬರುತ್ತೆ. ಬಟ್ ಇನ್ನು ಮಿಕ್ಕಿದ್ದೆಲ್ಲ ಹೊರ್ಟೋಯ್ತು. ಅಲ್ಲಿಗೆ ಬೇರೆ ಏನಾರು ಆಲ್ಟ್ರೇಷನ್ ಮಾಡಿಸ್ಬೇಕು. ಬೇಜಾರಾಗ್ತಾಯಿದೆ. ನೋಡೋಣ, ಯೋಚನೆ ಮಾಡೋಣ. ಇವತ್ತು ಮಳೆ ಬರೋ ಥರ ಇದೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಇದಕ್ಕೆ ಮೇಲೆ ಏನು ಮಾಡೋಕ್ಕಲ್ಲ, ದೇವ್ರ ಮೇಲೆ ಭಾರ ಹಾಕ್ಬೇಕಷ್ಟೆ. ಸೊ ಯಾರ್ಯಾರಿಗೆ ಇದೇ ಥರ ಆಗಿದೆ ಅವರಿಗೆಲ್ಲ ದೇವರು ಶಕ್ತಿ ಕೊಡಲಿ. ಸಾಲ ತೀರಿಸೋವಂಥ, ಸಾಲ ಮಾಡಿ ತುಂಬ ಜನ ಕೆಲಸ ಮಾಡಿರ್ತೀರ, ಅವರಿಗೆಲ್ಲ ಸಾಲ ತೀರ್ಸೋಂಥ ಬೆಳೆ ಬೇರೆ ಏನಾದ್ರು ಟ್ರೈ ಮಾಡಿ ಹಾಕಿ ಆಲ್ಟ್ರೇಷನ್ ಮಾಡಿಕೊಳ್ಳಿ. ನೋಡೋದು ಏನು ಮಾಡೋದು ಗೊತ್ತಿಲ್ಲ, ಯೋಚನೆ ಮಾಡಬೇಕು. ಇವತ್ತು ಮಳೆ ಬರೋಂಗಾಗಿದೆ, ನೋಡೋಣ. ದೇವರು ಹೆಂಗೆ ಹಿಂಗೆ ಎಲ್ಲ ದಾರಿ ತೋರಿಸ್ತಾನೋ ಹಂಗೆ ಹಂಗೆ ಹೋಗ್ಬೋದು ಅಷ್ಟೇ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ದಯವಿಟ್ಟು ಯಾರು ನನ್ನ ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರು ಈ ಥರ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮೂರಲ್ಲಿ ನಿಮ್ಮ ಜಮೀನಲ್ಲಿ ಈ ಥರ ಆಗಿದ್ದರೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.